ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಧರ್ಮಸ್ಥಳ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮೇಗಾ ಟ್ವಿಸ್ಟ್ ಅಂತಲೇ ಹೇಳ್ಬೋದು. ಈಗ ಅವರ ಮಾವ ಆಗಿರ್ತಕ್ಕಂಥ ವಿಠಲಗೌಡನ ಮೇಲೇನೆ ಆರೋಪ ಕೇಳಿ ಬರ್ತಾ ಇರುವಂಥದ್ದು. ಅವನೇ ಆ ಒಂದು ಸೌಜನ್ಯಳಿಗೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಕಿರ್ತಕ್ಕಂಥದ್ದು ಅಂತ ಈಗ ಒಂದು ದೂರು ಕೂಡ ದಾಖಲಾಗಿರ್ತಕ್ಕಂಥದ್ದು. ಏನಿದು ಪ್ರಕರಣ, ಯಾರು ಮಾಡಿರ್ತಕ್ಕಂಥದ್ದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿಷಯವನ್ನು ನಾನು ನಿಮ್ಮ ಮುಂದೆ ಇಡುವಂಥ ಕೆಲಸ ಮಾಡ್ತೀನಿ. ಜೊತೆಗೆ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ವಿಡಿಯೋನ ಕೊನೆವರೆಗೂ ನೋಡಿ. ಕೊನೆವರೆಗೂ ನೋಡಿದ ಮೇಲೇ ನಿಮಗೆ ಇದರ ಸತ್ಯಾಸತ್ಯತೆ ಏನು, ಯಾಕೆ ಈ ರೀತಿಯಾದಂತಹ ಆರೋಪ ಬರ್ತಾ ಇದೆ, ಸೊ ಆರೋಪವನ್ನು ಮಾಡಿರ್ತಕ್ಕಂಥವ್ರು ಯಾರು, ಯಾಕೆ ಈ ಒಂದು ಆರೋಪವನ್ನ ಖಚಿತಪಡಿಸಿಕೊಂಡು ಅಥವಾ ಇಷ್ಟು ದಿನಗಳ ಕಾಲ ಬಿಟ್ಟು ಈಗ ಯಾಕೆ ಬಂದರು ಎಂಬುವ ಪ್ರಶ್ನೆಗೆ ಉತ್ತರವೂ ಕೂಡ ದೊರೆಯುತ್ತೆ. ಇನ್ನು ಸೌಜನ್ಯ ಕೇಸ್ನಲ್ಲಿ ವಿಠಲ್ ಗೌಡನೇ ಆರೋಪಿ, ಆತನನ್ನು ತನಿಖೆ ಮಾಡಬೇಕು ಎಂದು ಎಸ್ಪಿಗೆ ಈಗಾಗಲೇ ದೂರು ಅರ್ಜಿಯನ್ನ ಸ್ನೇಹಮಯಿ ಕೃಷ್ಣ ಅವರು ಕೊಟ್ಟಿರ್ತಕ್ಕಂಥದ್ದು. ನಿಮಗೆ ಸ್ನೇಹಮಯಿ ಕೃಷ್ಣ ಅವರ ಬಗ್ಗೆ ಗೊತ್ತಿದೆ ಅಂತ ಅನ್ಕೊಳ್ತೀನಿ. ಬೇರೆ ಬೇರೆ ಪ್ರಕರಣಗಳ ಮೇಲೆ ಈ ವ್ಯಕ್ತಿ ಕೇಸುಗಳನ್ನ ಮಾಡ್ತಾ ಇರ್ತಾರೆ. ಈ ಕೇಸುಗಳಲ್ಲಿ ಇವರು ಮಾಡಿರ್ತಕ್ಕಂಥ ಆರೋಪ ಏನಿದೆಯಲ್ಲ, ಆರೋಪಗಳು ಸಾಬೀತಾಗಿರ್ತಕ್ಕಂಥದ್ದು ಹೆಚ್ಚಾಗಿ ಕಂಡು ಬಂದಿರತಕ್ಕಂಥದ್ದು. ಈಗ ಈ ಸ್ನೇಹಮಯಿ ಕೃಷ್ಣ ಅವರು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೌಜನ್ಯಳ ಮಾವನೇ ವಿಠಲಗೌಡನೇ ಆ ಒಂದು ಕೇಸ್ನಲ್ಲಿ ಭಾಗಿಯಾಗಿದ್ದಾನೆ, ಅವನ ಕೈಯಾರನೇ ಆ ಒಂದು ಕೇಸ್ ಆಗಿದೆ. ಸೌಜನ್ಯಳಿಗೆ ಅವತ್ತು ಅತ್ಯಾಚಾರ ಕೊಲೆ ಆಗಿದೆ. ಅವತ್ತು ಸೌಜನ್ಯ ತಾಯಿ ಅಥವಾ ಸೌಜನ್ಯ ಕುಟುಂಬದವರು ಹೇಳುವ ಪ್ರಕಾರ ಸೌಜನ್ಯ ಉಪವಾಸವಿದ್ಲು. ಅದಾದ ಬಳಿಕ ಇನ್ನು ಟೆಸ್ಟ್ ಮೆಡಿಕಲ್ FSL ವರದಿ ಬಂದ ಮೇಲೆ ಅಥವಾ ಈ ಒಂದು ಮೆಡಿಕಲ್ ಟೆಸ್ಟ್ ಆದ ಬಳಿಕ ಅವಳು ಊಟ ಮಾಡಿದ್ದಾಳೆ ಎಂಬ ಒಂದು ವರದಿ ಕೂಡ ಲಭ್ಯವಾಗುತ್ತೆ. ಅವಳು ಊಟ ಮಾಡಬೇಕು ಆದ್ರೆ ಯಾರು ಕೂಡ ಬಲವಂತವಾಗಿ ತಿನ್ನಿಸೋದಕ್ಕೆ ಸಾಧ್ಯವಿಲ್ಲ ನೋಡಿ. ಹಾಗಾಗಿ ಈ ಒಂದು ಆಪ್ತ ಇರುವಂತಹ ವ್ಯಕ್ತಿನೇ ಊಟ ಮಾಡಿಸಿರೋದಕ್ಕೆ ಸಾಧ್ಯ. ಈ ಒಂದು ಅವರ ಮಾವ ವಿಠಲಗೌಡನೇ ಅವಳನ್ನ ಕರ್ಕೊಂಡು ಹೋಗಿ ಊಟವನ್ನ ಮಾಡಿಸಿದ್ದಾನೆ. ಅವಳನ್ನ ತನಗೆ ಬೇಕಾದ ಸ್ಥಳಕ್ಕೆ ಕರೆದುಕೊಂಡು ಹೋಗಿದ್ದಾನೆ. ಅವಳಿಗೆ ಮಾಡಬಾರದಂತಹ ಹಿಂಸೆಗಳನ್ನ ಕೂಡ ಕೊಟ್ಟಿದ್ದಾನೆ. ಅದೆಲ್ಲವೂ ಕೂಡ ಆದ ಬಳಿಕ ಕೊನೆಗೆ ಸತ್ಯ ಹೊರಬರಬಹುದು ಎಂಬ ಒಂದು ಕಾರಣದಿಂದಾಗಿ ಅವಳನ್ನ ಕೊಲೆ ಮಾಡಿ ಬಿಸಾಕಿದ್ದಾನೆ. ಇದು ನೇರವಾಗಿ ವಿಠಲಗೌಡನೇ ಕಾರಣ ಅಂತ ಈ ರೀತಿಯಾದ ಆರೋಪವನ್ನ ಮಾಡ್ತಾ ಇರುವವರು ಸ್ನೇಹಮಯಿ ಕೃಷ್ಣ ಅವರು. ಇದೆಂತಹ ಟ್ವಿಸ್ಟ್ ಅಂತ ಎಲ್ರಿಗೂ ಕೂಡ ಒಂದು ಕ್ಷಣ ದಿಗ್ಭ್ರಮೆ ಆಗಿರುತ್ತೆ ಅಲ್ವಾ? ಇಷ್ಟು ದಿನಗಳ ಕಾಲ ವಿಠಲಗೌಡನ ಹೆಸರು ಎಲ್ಲಿಯೂ ಕೂಡ ಕೇಳಿ ಬರ್ತಾ ಇರಲಿಲ್ಲ. ಈ ಬುರುಡೆಗೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ತನಿಖೆ ಆರಂಭವಾಯಿತೋ, ಈ ಬಂಗ್ಲೆಗುಡ್ಡಕ್ಕೆ ಏನು ಹೋಗಲಾಯಿತೋ, ಅಲ್ಲಿಂದ ಈ ಒಂದು ವ್ಯಕ್ತಿಯ ಹೆಸರು ಮುನ್ನೆಲೆಗೆ ಬರ್ತಾ ಇರುವಂತಹದ್ದು. ಈಗ ಒಂದರ ಮೇಲೆ ಒಂದು ಟ್ವಿಸ್ಟ್ಗಳು ಆರಂಭ ಆಗಿರ್ತಕ್ಕಂತಹದ್ದು. ಈಗ ವಿಠಲಗೌಡನೇ ಆ ಒಂದು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ A1 ಆರೋಪಿ ಅನ್ನೋ ರೀತಿಯಲ್ಲಿ ಈ ಸ್ನೇಹಮಯಿ ಕೃಷ್ಣ ಅವರು ದೂರನ್ನು ಕೂಡ ನೀಡಿರ್ತಕ್ಕಂತಹದ್ದು. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಈ ರೀತಿಯಾದಂತಹ ಆರೋಪ ಕೇಳಿ ಬರ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಎಲ್ಲವನ್ನು ಕೂಡ ಕಾದು ನೋಡಬೇಕಾಗಿದೆ. ಇನ್ನು ಈ ಒಂದು ಪ್ರಕರಣಕ್ಕೆ ತನಿಖೆ ಆದ ಬಳಿಕವೇ ಇದರ ಸತ್ಯಾಸತ್ಯತೆ ಏನು ಎಂಬುದು ಎಲ್ಲರಿಗೂ ಕೂಡ ಗೊತ್ತಾಗೋದಕ್ಕೆ ಸಾಧ್ಯ. ಇದು ಒಂದು ಆರೋಪ ಅಷ್ಟೇ. ಇನ್ನು ಈ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ದಿನಗಳಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಬಹುದು, ಎಲ್ಲ ಒಂದು ಅಪ್ಡೇಟ್ಗಳನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಈ ಒಂದು ಬೆಳವಣಿಗೆ ಇದೆಯಲ್ಲ, ಈ ಒಂದು ಬೆಳವಣಿಗೆಯ ಬಗ್ಗೆ, ಈ ಒಂದು ಅವರ ಮಾವನ ಬಗ್ಗೆ ಆರೋಪ ಮಾಡ್ತಾ ಇರುವಂತದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಸ್ನೇಹಿತರೆ, ಸತ್ಯ ಇರ್ಬೋದಾ ಅಥವಾ ಸುಳ್ಳು ಇರ್ಬೋದಾ? ಸೊ ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.